Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ ಅನ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಗುಂಪುಗಳನ್ನು ನೀವು ಸಂಪರ್ಕಿಸಬಹುದು. ಹಾಗೂ ಪ್ರತಿ ಮುಂಜಾನೆಯ ಸಮಯದಲ್ಲಿ ದೇವರ ವಾಕ್ಯಗಳನ್ನ ನೀವು ಕೇಳಬೇಕಾದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ನೀವು ಕೇಳಬಹುದಾಗಿದೆ. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ, ನೀವು ಚೆಕ್ ಮಾಡಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದ್ರೆ ನಾಲಿಗೆಗೆ ಅಧಿಕಾರ. ನಾಲಿಗೆಯಿಂದ ಬರುವಂತ ಮಾತುಗಳಿಗೆ ಅಧಿಕಾರವಿದೆ. ಆದುದರಿಂದ ನಾವು ಎಚ್ಚರವಾಗಿ ಆ ನಾಲಿಗೆಯಿಂದ ಬರುವ ಮಾತುಗಳನ್ನ ನಾವು ಆಡಬೇಕಾಗಿದೆ. ನಮ್ಮ ಜೀವಿತದಲ್ಲಿ ಬರುವ ಪರಿಸ್ಥಿತಿಗಳನ್ನ ನೋಡಿ ನಾವು ಮಾತನಾಡಬಾರ್ದು. ನಮ್ಮ ಜೀವಿತದಲ್ಲಿ ಇರುವಂತಹ ಕಾರ್ಯಗಳನ್ನ ನೋಡಿ ಮಾತನಾಡಬಾರ್ದು, ದುಡುಕಿ ಮಾತನಾಡಬಾರ್ದು, ಹಾಗೆ ಶಪಿಸಿ ಮಾತನಾಡಬಾರ್ದು. ಯಾಕೆಂದ್ರೆ ನಮ್ಮ ನಾಲಿಗೆಗೆ ಅಧಿಕಾರವಿದೆ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ವಿಡಿಯೋನ ದೇವರ ಪರಿಶುದ್ಧಾತ್ಮನೇ ನೋಡುವಂಥವರನ್ನ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇನೆ. ವಿಶೇಷವಾಗಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್ ಆಮೇನ್. ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಜೀವನ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಬಾಯಿ ಮಾತಿನಿಂದ ರಹಸ್ಯಗಳನ್ನ ಸತ್ಯವೇದವು ನಮಗೆ ಕಲಿಸಿಕೊಡುವಂಥದ್ದಾಗಿದೆ. ಕರ್ತನ ಮಾತು ಅಥವಾ ಆತ್ಮವು ಜೀವವು ತುಂಬಿರುವಂಥದ್ದಾಗಿದೆ. ದೇವರ ಮಾತು, ನಾವು ಸತ್ಯವೇದದಲ್ಲಿ ಏನು ಓದ್ತೇವೋ ಅದು ದೇವರ ಮಾತು ಮತ್ತು ಆತ್ಮವು ಜೀವವು ತುಂಬಿರುವಂಥದ್ದಾಗಿದೆ. ಹಾಗಾದ್ರೆ ಈ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇರುವ ಪ್ರಕಾರ ಜೀವ ಮರಣಗಳು ನಮ್ಮ ನಾಲಿಗೆಯ ವಶದಲ್ಲಿದೆ. ಅದಕ್ಕೋಸ್ಕರವಾಗಿ ನಾಲಿಗೆ ಕೊಟ್ಟಿರುವಂಥ ಅಧಿಕಾರದ ಕುರಿತಾಗಿ ನಾವಿವತ್ತು ಧ್ಯಾನಿಸ್ತಾ ಇದ್ದೇವೆ. ಈ ನಾಲಿಗೆಗೆ ಅಧಿಕಾರ ಇದೆ, ಅದನ್ನ ನಾವು ಹೇಗೆ ಬಳಸಬೇಕೆಂಬ ಒಂದು ಆ ಸಾಮಾನ್ಯ ಜ್ಞಾನ ನಮ್ಮಲ್ಲಿರಬೇಕು. ಇಂದಿನ ದಿವಸಗಳಲ್ಲಿ ನೋಡುವುದಾದರೆ ಇದನ್ನ ಕೆಲವರು ತಮ್ಮ ಮನಸ್ಸಿಗೆ ಇಚ್ಛೆ ಬಂದ ಹಾಗೆ ಮಾತನಾಡ್ತಾರೆ. ಅಂಥವರ ಜೀವಿತದಲ್ಲಿ ನೋಡುವಾಗ ಅವರು ದೇವರಿಂದ ಆಶೀರ್ವಾದವನ್ನ ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಸ್ರಾಯೇಲರ ಜೀವಿತದಲ್ಲಿ ನೋಡುವಾಗ ನಲವತ್ತು ವರ್ಷಗಳ ಕಾಲ ಅವರು ಅರಣ್ಯದಲ್ಲಿ ಅಲಿಯಬೇಕಾಗಿತ್ತು. ಕಾರಣ ಏನಂದ್ರೆ ಅವರ ದುಡುಕಿನ ಮಾತು, ಅವರ ಗುಣುಗುಟ್ಟುವಿಕೆ, ಅವರ ಬಾಯಿ ಮಾತಿನಿಂದ ಬಂದಂತ ಆ ಗುಣುಗುಟ್ಟುವಿಕೆಯಿಂದ ಅವರು ಕಾನಾನ್ ದೇಶಕ್ಕೆ ಸೇರಬೇಕಾಗಿದ್ದ ಪ್ರಯಾಣವನ್ನ ನಲವತ್ತು ವರ್ಷಗಳು ಅವರು ಸೇರ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅಲ್ಲಿ ಐಗುಪ್ತ ದೇಶದಿಂದ ಬಿಡುಗಡೆ ಆದಂಥವರು ಯಾರೂ ಕೂಡ ಯೆಹೋಶುವ, ಕಾಲೇಬನು ಹಾಗೂ ಹೊಸ ಸಂತತಿ ಹೊರತಾಗಿ ಈ ಬಿಡುಗಡೆ ಆದಂಥವರು ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಂದ್ರೆ ಅವರ ಬಾಯಿಯ ಮಾತಾಗಿದೆ. ಈ ನಾಲಿಗೆಗೆ ಅಧಿಕಾರ ಇದೆ, ಅದಕ್ಕೆ ವಚನ ಪ್ರಿಯರು ಅದನ್ನು ಅನುಭವಿಸುವರು. ಯೆಹೋಶುವನು ಕಾಲೇಬನು ವಚನ ಪ್ರಿಯರಾಗಿ ನ ಅವರ ಜೀವಿತದಲ್ಲಿ ಸ್ವಾಧೀನ ಮಾಡಿಕೊಳ್ಳಬಹುದು ಎಂದು ಅವರ ಬಾಯಿ ಮಾತಿನಿಂದ ಬರುತ್ತೆ. ಆದ್ರೆ ಬೇರೆ ಜನರು ಅಲ್ಲಿ ಗುಣುಗುಟ್ಟುವಿಕೆಯನ್ನ, ಮಾತುಗಳನ್ನ, ದುಡುಕಿನ ಮಾತುಗಳನ್ನ ಆಡಿ ಅವರು ಆ ಆಶೀರ್ವಾದವನ್ನ ಕಳೆದುಕೊಳ್ಳ ಕೊಳ್ಳುವುದನ್ನ ನೋಡ್ತೇವೆ. ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಹಾಗಾದ್ರೆ ಇಂದು ನಮ್ಮ ಬಾಯಿ ಮಾತಿನಿಂದ ಬರುವ ಮಾತುಗಳು ಬಹಳ ಎಚ್ಚರಿಕೆಯಿಂದ ನಾವು ಆಡಬೇಕು. ಯಾಕೆಂದ್ರೆ ನಮ್ಮ ನಾಲಿಗೆಗೆ ಅಧಿಕಾರವಿದೆ. ನಮ್ಮ ಜೀವಿತದಲ್ಲಿ ನಡೆಯುವಂಥ ಪರಿಸ್ಥಿತಿಗಳನ್ನ ನೋಡಿ ನಾವು ನೆಗೆಟಿವ್ ಆಗಿ ಅಥವಾ ನಕಾರಾತ್ಮಕವಾಗಿ ಮಾತನಾಡ್ತಾ ಇರುವುದಾದ್ರೆ ಅದು ನಿಜವಾಗಿಯೂ ನಮಗೆ ಆಶೀರ್ವಾದವನ್ನ ತಂದು ಕೊಡುವುದಿಲ್ಲ. ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳಿಗೆ ನಮ್ಮ ನಾಲಿಗೆಗಳು ಅಡ್ಡವಾಗಿರುವಂಥದ್ದಾಗಿದೆ. ಆದರೆ ದೇವರ ವಾಕ್ಯವನ್ನ ನಾವು ಯಾವಾಗ ನಮ್ಮ ಬಾಯಿ ಮಾತಿನಿಂದ ಉಚ್ಚರಿಸಿ ನಾವು ನಂಬಿಕೆಯ ಅರಿಕೆಗಳನ್ನ ನಮ್ಮ ಬಾಯಿ ಮಾತಿನ ಮೂಲಕವಾಗಿ ಮಾಡುವಾಗ ಅದರಲ್ಲಿ ನಮಗೆ ಜೀವ ಇದೆ. ಅದು ದೇವರ ಮಾತಾಗಿದೆ, ಮನುಷ್ಯನ ಮಾತಲ್ಲ, ಮನುಷ್ಯನ ಜ್ಞಾನವಲ್ಲ. ದೇವರ ಮಾತು, ದೇವರ ಆತ್ಮವು ಜೀವವು ತುಂಬಿರುವಂಥದ್ದಾಗಿದೆ. ಆ ಮಾತಿನಲ್ಲಿ ಬಲ ಉಂಟು. ಆತನು ತನ್ನ ಬಾಯಿ ಮಾತಿನಿಂದಲೇ ಭೂಮಿ ಆಕಾಶವನ್ನ ಸೃಷ್ಟಿ ಮಾಡಿದನು ಎಂದು ನಾವು ಸತ್ಯವೇದದಲ್ಲಿ ಓದ್ತೇವೆ. ದೇವರ ಮಕ್ಕಳಾದಂಥ ನಾವುಗಳು ಆಡುವಂಥ ಮಾತುಗಳಿಗೂ ಕೂಡ ಬಹಳ ಬಲವಿದೆ, ಅದಕ್ಕೆ ಅಧಿಕಾರವಿದೆ. ನಾವು ಯಾಕೋಬನ ಪತ್ರಿಕೆಯಲ್ಲಿ ನೋಡ್ತೇವೆ, ಅದು ಚಿಕ್ಕ ಅಂಗವಾಗಿದ್ರೂ ಅದು ಬಹಳ ಕಿಚ್ಚನ್ನು ಹಚ್ಚಿಸುವಂಥದ್ದು ಎಂದು ಪತ್ರಿಕೆಯಲ್ಲಿ ಬರೆಯುವುದನ್ನು ನೋಡ್ತೇವೆ. ಹಾಗಾದ್ರೆ ದೇವರ ಮಕ್ಕಳೆನಿಸಿಕೊಂಡ ನಾವು ಆಡುವಂಥ ಮಾತು ಅದಕ್ಕೆ ಬಲ ಇದೆ. ದೇವರ ನಾಮವನ್ನ ಮಹಿಮೆ ಪಡಿಸುವಂತಹ ಮಾತುಗಳನ್ನ ನಾವು ಆಡಬೇಕು. ಯೆಹೋಶುವನು ಸೂರ್ಯನನ್ನ ನೋಡಿ, ಸೂರ್ಯನೇ ನೀನು ಗಿದೆಯೋನಿನ ಮೇಲೂ ಚಂದ್ರನೇ ನೀನು ಆಯಿಲೋನ್ ಮೇಲೂ ನಿಲ್ಲೆನ್ನಲು ಅವು ಹಾಗೆಯೇ ನಿಂತವು ಎಂದು ನಾವು ಓದ್ತೇವೆ. ದೇವರು ನಿಮ್ಮ ಸ್ವಾಚಿತ್ತವನ್ನ ಹಾಗೂ ಮಾತುಗಳನ್ನ ಕೊಟ್ಟಿದ್ದಾನೆ. ನೀವು ಆಡುವಂಥ ಮಾತುಗಳು ಒಳ್ಳೆಯವುಗಳಾಗಿವೆ, ನಂಬಿಕೆ ಆಗಿರುವಂಥ ಮಾತುಗಳೇ. ನಾವು ಆಡುವ ಮಾತುಗಳು ಕರ್ತನ ನಾಮವನ್ನ ಮಹಿಮೆ ತರುವಂಥದ್ದಾಗಿದೆ ಅಥವಾ ಮಹಿಮೆಯುಳ್ಳ ಮಹತ್ತುಗಳನ್ನ ನಾವು ಹೇಳುವಂಥದ್ದಾಗಿಯೂ ಇರಬೇಕಾಗಿ ನಮಗೆ ಸತ್ಯವೇದ ಬೋಧಿಸ್ತದೆ. ಒಂದು ರಹಸ್ಯವನ್ನ ಹೇಳಲು ಅಪೇಕ್ಷಿಸುವುದೇನೆಂದ್ರೆ, ಸತ್ಯವೇದ ಹೇಳುತ್ತದೆ, ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ಹಾಗಾದರೆ ಹೃದಯದಲ್ಲಿ ಏನು ತುಂಬಿರ್ತದೋ ಅದಕ್ಕೆ ಮತ್ತಾಯನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ನಮ್ಮ ಹೃದಯ ಮೊದಲು ಶುದ್ಧವಾಗಿರಬೇಕು. ಆ ಶುದ್ಧವಾಗಿರುವಾಗ ಮಾತ್ರವೇ ನಮ್ಮ ಬಾಯಲ್ಲಿ ನಾಲಿಗೆಯಿಂದ ಬರುವ ಮಾತುಗಳು ಶುದ್ಧವಾಗಿರಲಿಕ್ಕೆ ಸಾಧ್ಯವಾಗ್ತದೆ. ಎಷ್ಟೋ ಅದಕ್ಕೆ ನಮಗೆ ಹೃದಯ ಶುದ್ಧವಾಗಿರಬೇಕು. ಹೃದಯ ಶುದ್ಧವಾಗಿರುವಾಗ ಮಾತ್ರವೇ ನಮ್ಮ ಬಾಯಿಯ ನಾಲಿಗೆ ಶುದ್ಧವಾಗಿರುತ್ತೆ. ಅಷ್ಟು ಮಾತ್ರ ಅಲ್ಲ, ದೇವರ ಚಿತ್ತ ಯಾವುದು, ದೇವರ ಮಾರ್ಗ ಯಾವುದು ಎಂದು ತಿಳಿದುಕೊಂಡು ಆತನ ಮಾರ್ಗದಲ್ಲಿ ನಡೆದು ನಾವು ಆತನಿಗೆ ಮಹಿಮೆ ಉಳ್ಳಂತಹ ಜೀವಿತವನ್ನು ತರಬೇಕಂದ್ರೆ ನಮ್ಮ ಹೃದಯ ಶುದ್ಧವಾಗಿರಬೇಕು. ಪರಿಶುದ್ಧ ಮಾರ್ಗದಲ್ಲಿ ನಾವು ಪರಿಶುದ್ಧ ರಾಜ್ಯ ಮಾರ್ಗವಾಗಿರುವ ಆ ಪರಲೋಕ ರಾಜ್ಯಕ್ಕೆ ಸೇರಬೇಕೆಂದ್ರೂ ನಮ್ಮ ಹೃದಯ ಶುದ್ಧವಾಗಿರಬೇಕು. ಆ ಶುದ್ಧ ಹೃದಯ ಇರುವಾಗಲೇ ನಮ್ಮ ಜೀವಿತ, ನಮ್ಮ ಬಾಯಿಯ ಮಾತುಗಳು ಎಲ್ಲವೂ ಶುದ್ಧವಾಗಿರಲಿಕ್ಕೆ ಸಾಧ್ಯವಾಗ್ತದೆ. ಹೃದಯವನ್ನು ಹೇಗೆ ಆಶೀರ್ವಾದದಿಂದ ತುಂಬಲು ಸಾಧ್ಯ? ಮೊದಲನೇದಾಗಿ ಯೇಸುಕ್ರಿಸ್ತನು ನಮ್ಮಲ್ಲಿ ವಾಸ ಆಗಬೇಕು. ಯೇಸುಕ್ರಿಸ್ತನು ಯಾವ ಹೃದಯದಲ್ಲಿ ವಾಸವಾಗಿರ್ತಾನೋ ಅಂಥ ಹೃದಯದಲ್ಲಿ ಯಾವಾಗಲೂ ದೇವರ ಮೇಲಿನ ಭರವಸೆ, ನಂಬಿಕೆ, ನಿರೀಕ್ಷೆಗಳೇ ಇರುತ್ತದೆ. ಯಾವ ಹೃದಯದಲ್ಲಿ ದೇವರ ಮೇಲೆ ನಂಬಿಕೆ ಇರುತ್ತೋ ಆ ಬಾಯಿಯಲ್ಲಿ, ಆ ಹೃದಯದಿಂದ ಬರುವಂಥ ಮಾತುಗಳು ಕೂಡ ನಂಬಿಕೆಯಿಂದಲೇ ತುಂಬಲ್ಪಟ್ಟಿರುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ನಾವು ಎಷ್ಟೋ ಸಮಯದಲ್ಲಿ ಏನು ಮಾಡ್ತೇವೆ ಅಂದರೆ, ನಮ್ಮ ಪರಿಸ್ಥಿತಿಗಳನ್ನು ನೋಡಿ ನಾವು ದುಡುಕಿ ಮಾತನಾಡಿಬಿಡ್ತೇವೆ. ಆದರೆ ನಮ್ಮ ಹೃದಯಗಳಲ್ಲಿ ಯೇಸುಸ್ವಾಮಿ ಇರುವುದಾದರೆ ನಮಗೆ ಬರುವಂಥ ಸಮಸ್ಯೆಗಿಂತ, ನಮಗೆ ಬರುವಂತಹ ನೋವಿಗಿಂತ, ರೋಗಕ್ಕಿಂತ, ಸಾಲಕ್ಕಿಂತ, ಬಂಧನಕ್ಕಿಂತ, ನಮ್ಮ ಜೀವಿತದಲ್ಲಿ ಸೈತಾನನು ತರುವಂಥ ಅನೇಕ ಕಾರ್ಯಗಳಿಗಿಂತ ನಮ್ಮ ದೇವರು ದೊಡ್ಡವನಾಗಿದ್ದಾನೆ ಎಂಬ ನಂಬಿಕೆ ನಮ್ಮ ಹೃದಯದಲ್ಲಿ ಇರುವಾಗ ನಮ್ಮ ಬಾಯಲ್ಲೂ ಆ ವಿಷಯಗಳನ್ನ ಅರಿಕೆಯಿಂದ, ನಂಬಿಕೆಯಿಂದ ಉಚ್ಚರಿಸ್ಲಿಕ್ಕೂ ಹೇಳಲಿಕ್ಕೂ ಸಾಧ್ಯವಾಗ್ತದೆ. ಎಷ್ಟೋ ಜನರು ತುಂಬಾ ಪ್ರಾರ್ಥನೆ ಮಾಡ್ತಾರೆ, ಆದ್ರೆ ಅವರ ಜೀವಿತದಲ್ಲಿ ಸಮಸ್ಯೆಗಳನ್ನ ನೋಡಿ ಏನ್ ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡಿ ಸಾಕಾಗಿ ಹೋಗಿದೆ, ನನಗೆ ಉತ್ತರ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಂಬಿಕೆ ಇಲ್ಲದ ಪ್ರಾರ್ಥನೆ, ನಂಬಿಕೆ ಇಲ್ಲದ ವಿಶ್ವಾಸ, ನಂಬಿಕೆ ಇಲ್ಲದ ಮಾತುಗಳು ನಿಮ್ಮ ಜೀವಿತದಲ್ಲಿಟ್ಟುಕೊಂಡು ನಿಮ್ಮ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನೀವು ಮಾತನಾಡ್ತಾ ಇದ್ರೆ ಹೇಗೆ ನಿಮ್ಮ ಜೀವಿತದಲ್ಲಿ ಕರ್ತನು ಕಾರ್ಯ ಮಾಡಲಿಕ್ಕೆ ಸಾಧ್ಯವಾಗ್ತದೆ? ನಮ್ಮ ಪರಿಸ್ಥಿತಿಗಳು ಸರಿ ಇಲ್ಲದೆ ಇರುವಾಗ ನಾವು ಮಾತನಾಡದೆ ಇರುವುದೇ ಒಳ್ಳೆಯದಾಗಿದೆ. ದೇವರ ವಾಕ್ಯವನ್ನ ಧ್ಯಾನಿಸಬೇಕು. ಹಾಗೆ ದೇವರು ನಮ್ಮಲ್ಲಿ ವಾಸ ಮಾಡಲಿಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡ್ಬೇಕು. ನಮ್ಮ ಸ್ವಂತ ಬುದ್ಧಿ, ಜ್ಞಾನ, ಆಲೋಚನೆ ಮೂಲಕವಾಗಿ ನಾವೇನಾದರೂ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ರೆ ಅವುಗಳಲ್ಲಿ ನಾವು ಸೋಲುಗಳನ್ನು ಕಾಣ್ತೇವೆ. ಆದರೆ ನಾವು ಪ್ರಾರ್ಥನೆ ಮಾಡಬೇಕು, ದೇವರೇ ಈ ಸಮಸ್ಯೆಯಲ್ಲಿ ನನ್ನನ್ನು ಬಲಗೊಳಿಸು, ನಾನಿದನ್ನು ಜಯಿಸಲು ನನಗೆ ಬಲವನ್ನು ಅನುಗ್ರಹಿಸು ಎಂದು ನಾವು ಪ್ರಾರ್ಥನೆ ಮಾಡಬೇಕು. ಯೇಸು ಸ್ವಾಮಿಯು ಕೂಡ ಆತನು ಪಿಲಾತನ ಮುಂದೆ ಕರೆದುಕೊಂಡು ಬಂದಾಗ ಆತನು ಮಾತನಾಡ್ಲಿಲ್ಲ. ಯಾಕೆ ಮಾತನಾಡ್ಲಿಲ್ಲ ಅಂದ್ರೆ, ನಾನು ತಪ್ಪು ಮಾಡಿದ್ದೇನೆ, ನಾನು ತಪ್ಪಿತಸ್ಥ ಎಂದು ಒಪ್ಪಿಕೊಂಡು ಸುಮ್ಮನೆ ಇರಲಿಲ್ಲ. ಆತನಿಗೆ ಗೊತ್ತಿತ್ತು ತಾನು ಯಾರೆಂದು, ಹಾಗೆ ತಾನು ಏನಾಗ್ಲಿಕ್ಕೆ ಬಂದಿದ್ದೇನೆ, ಏನಾಗ್ಲಿಕ್ಕೆ ಹೋಗುವವನಾಗಿದ್ದೇನೆ, ಮುಂದೆ ಏನು ಮಾಡಬೇಕು, ಏನಾಗ್ಲಿಕ್ಕಿದ್ದೇನೆ ಎಂಬ ವಿಷಯಗಳು ಯೇಸುಸ್ವಾಮಿಗೆ ಗೊತ್ತಿದ್ದ ಕಾರಣ ಆತನಲ್ಲಿ ಮಾತನಾಡಲಿಲ್ಲ. ನಮ್ಮ ಜೀವಿತದಲ್ಲೂ ಅಷ್ಟೇ, ಕೆಲವೊಂದು ಸಮಯದಲ್ಲಿ ವಾದ ಮಾಡಲಿಕ್ಕೆ ಹೋಗಬಾರ್ದು. ಕುಟುಂಬದಲ್ಲಿ ಇಂದು ಸಮಸ್ಯೆಗಳು ಬರಲಿಕ್ಕೆ ಮುಖ್ಯ ಕಾರಣ ಏನಂದ್ರೆ ವಾದಗಳಾಗಿದೆ. ಒಬ್ಬರಿಗೊಬ್ಬರು ವಾದಗಳನ್ನ ಮಾಡುವುದು, ಒಬ್ಬರು ಮಾತನಾಡುವಾಗ ನೀವು ಮೌನವಾಗಿದ್ರೆ ಅಲ್ಲಿ ಜಗಳಗಳು ಬರುವುದಿಲ್ಲ. ಆದ್ರೆ ಸೈತಾನನು ನಮ್ಮ ನಾಲಿಗೆಯ ಮೂಲಕವಾಗಿ ಅನೇಕ ಸಮಯದಲ್ಲಿ ಅನೇಕ ಕಾರ್ಯಗಳನ್ನ ಮಾತನಾಡಿಸಿ, ಮಾತನಾಡುವ ಹಾಗೆ ಪ್ರೇರೇಪಣೆ ಮಾಡಿ ನಾವು ಮಾತನಾಡ್ಬಿಡ್ತೇವೆ. ದುಡುಕಿ ಅದಕ್ಕೆ ಮಾತನಾಡಬೇಡಿ ಎಂದು ದೇವರ ವಾಕ್ಯ ಹೇಳುತ್ತದೆ. ದುಡುಕಿ ಮಾತನಾಡುವವನಿಗಿಂತ ಮೂಢನ ವಿಷಯದಲ್ಲೇ ನಾವು ನಂಬಿಕೆಯನ್ನ ಇಟ್ಕೊಳ್ಳಬಹುದು ಎಂದು ವಾಕ್ಯ ಹೇಳ್ತದೆ. ದುಡುಕಿ ಮಾತನಾಡಿ ಎಷ್ಟೋ ಕುಟುಂಬಗಳು ವಿಭಾಗವಾಗಿ ಹೋಗಿದೆ. ಎಷ್ಟೋ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಕುಟುಂಬದಲ್ಲಿ ಯಾವಾಗ ನೋಡಿದ್ರೂ ಸಮಸ್ಯೆಗೆ ಕಾರಣ ಏನಂದ್ರೆ ವಾದವಾಗಿದೆ. ಒಬ್ಬರಿಗೊಬ್ಬರು ವಾದ ಮಾಡುವಂಥದ್ದು, ಒಬ್ಬರಿಗೊಬ್ಬರು ಜಗಳವಾಗುವಂಥದ್ದು, ಹಾಗೆ ಕೆಟ್ಟ ಮಾತುಗಳಲ್ಲಿ ಶಪಿಸುವಂಥದ್ದು. ಎಷ್ಟೋ ಜನರು ಸಭೆಗೆ ಬರ್ತಾರೆ, ಅನ್ಯ ಭಾಷೆ ಆಡ್ತಾರೆ, ಅದೇ ಬಾಯಲ್ಲಿ ದೇವರನ್ನ ಸ್ತುತಿಸ್ತಾರೆ, ಅದೇ ಬಾಯಲ್ಲಿ ಅವರು ಶಾಪಗಳನ್ನ ಹಾಕ್ತಾರೆ. ಗಂಡನಿಗೆ ಶಾಪ ಹಾಕುವುದು, ಹೆಂಡತಿಗೆ ಶಾಪ ಹಾಕುವುದು, ಮಕ್ಕಳಿಗೆ ಶಾಪ ಹಾಕುವುದು, ಅವರ ವಿರುದ್ಧವಾಗಿ ಯಾರಾದರೂ ಏನಾದರೂ ಕೆಟ್ಟದಾಗಿ ಮಾತನಾಡುವಾಗ ಅವರನ್ನ ಬೇಡವಾದ ಮಾತುಗಳಿಂದ ನಿಂದಿಸುವಂಥದ್ದು. ದೇವರ ವಾಕ್ಯ ಹೇಳ್ತದೆ, ನಿಮ್ಮಿಂದ ಯಾವ ಕೆಟ್ಟ ಮಾತುಗಳು ನಿಮ್ಮ ಬಾಯಲ್ಲಿ ಬರಬಾರದು. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತ ಹೇಗಿದೆ ಎಂದು ನಿಮ್ಮನ್ನ ದೇವರ ಮುಂದೆ ಪರೀಕ್ಷೆ ಮಾಡಿಕೊಳ್ಳಿ. ನಿಮ್ಮ ಬಾಯಿಂದ ಬರುವ ಮಾತುಗಳು ಅಧಿಕಾರ ಇದೆ. ಆ ಅಧಿಕಾರದ ಮಾತುಗಳಲ್ಲಿ ನೀವು ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದೀರೋ, ಶಪಿಸುವ ಮಾತುಗಳನ್ನು ಆಡ್ತಾ ಇದ್ದೀರೋ, ನಕಾರಾತ್ಮಕವಾದ ಮಾತುಗಳು ಆಡ್ತಾ ಇದ್ದೀರೋ, ಅಥವಾ ವಾದವಾಗಿರುವಂಥ ಮಾತುಗಳು ಆಡ್ತಿದ್ದೀರೋ, ಇಸ್ರಾಯೇಲ ರೀತಿ ಗುಣುಗುಟ್ಟಿ ನೀವು ಮಾತನಾಡ್ತಾ ಇದ್ದೀರೋ, ನೀವು ಪರೀಕ್ಷೆ ಮಾಡಿಕೊಳ್ಳಿ. ನಮ್ಮ ಆಶೀರ್ವಾದಕ್ಕೆ ನಮ್ಮ ನಾಲಿಗೆಗಳು ಏನಾಗಿರಬಾರ್ದಂದ್ರೆ ಅಡ್ಡಿಯಾಗಿರಬಾರದು. ಆದ ಕಾರಣವೇ ನಮ್ಮ ಹೃದಯದಲ್ಲಿ ಮೊದಲನೇದಾಗಿ ಯೇಸುಸ್ವಾಮಿ ವಾಸ ಮಾಡಲಿಕ್ಕೆ ನಾವು ಒಪ್ಪಿಸಿಕೊಡಬೇಕು. ನಾವು ಆತನನ್ನು ಅಂಗೀಕರಿಸಿಕೊಳ್ಳುವಾಗ ಆತನು ನಮ್ಮಲ್ಲಿ ಜೀವಿಸುವವನಾಗಿದ್ದಾನೆ. ನಾವು ಮೊಣಕಾಲೂರಿ ಪ್ರಾರ್ಥಿಸುವಾಗ ಕರ್ತನ ಪ್ರಸನ್ನತೆಯಿಂದ ನಮ್ಮ ಹೃದಯವು ತುಂಬಲ್ಪಡುವಂಥದ್ದಾಗಿದೆ. ದೇವರ ಪ್ರಸನ್ನತೆ ಎಲ್ಲಿ ಬರ್ತದೋ ಅಲ್ಲಿ ಶುದ್ಧೀಕರಣ ಉಂಟಾಗುತ್ತೆ. ನಮ್ಮ ಹೃದಯದಲ್ಲಿ ಶುದ್ಧ ಹೃದಯ ನಮಗೆ ನಿರ್ಮಿಸಬೇಕಂದ್ರೆ ಆತನ ಪ್ರಸನ್ನತೆ ನಮಗೆ ಬಹಳ ಅವಶ್ಯವಾಗಿದೆ. ನಾವು ನೋಡ್ತೇವೆ, ದೇವರ ಧರ್ಮೋಪದೇಶವು ಯಾರ ಹೃದಯದಲ್ಲಿರ್ತದೋ ಅಂಥ ಹೃದಯವು ಜಾರುವುದಿಲ್ಲ ಎಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ದೇವರ ವಾಕ್ಯ ನಮ್ಮಲ್ಲಿ ಇರುವಾಗ ನಮ್ಮ ಹೃದಯದ ಶುದ್ಧೀಕರಣ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದ್ರೆ ವಾಕ್ಯವು ನಮ್ಮ ಹೃದಯದ ಆಲೋಚನೆಗಳನ್ನು, ಉದ್ದೇಶಗಳನ್ನ ವಿವೇಚಿಸುವಂಥದ್ದಾಗಿದೆ. ವಿವೇಚಿಸುವಂಥದ್ದು ಮಾತ್ರ ಅಲ್ಲ, ಸರಿಪಡಿಸುವಂಥದ್ದಾಗಿದೆ. ನಮ್ಮ ಹೃದಯದಲ್ಲಿ ನಾವು ಮಾಡುವಂತಹ ಎಲ್ಲ ಆಲೋಚನೆಗಳನ್ನ, ಸಮ್ಟೈಮ್ಸ್ ಅದು ಕೆಟ್ಟದ್ದಾಗಿರ್ಬೋದು ಅಥವಾ ಅದು ದೇವರಿಗೆ ಇಷ್ಟವಿಲ್ಲದೆ ಇರುವ ಕಾರ್ಯಗಳಾಗಿರ್ಬೋದು, ಆಗ ಆ ವಾಕ್ಯವು ನಮ್ಮನ್ನ ಸರಿಪಡಿಸಿ ನಮ್ಮ ಹೃದಯಗಳನ್ನ ಶುದ್ಧಿ ಮಾಡ್ತದೆ. ಆದ ಕಾರಣವೇ ಮೊದಲನೇದಾಗಿ ಯೇಸು ಸ್ವಾಮಿ ನಮ್ಮಲ್ಲಿ ವಾಸಿಸಬೇಕು. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಸುವಾಗ ಮಾತ್ರವೇ ನಾವು ಫಲ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಪ್ರಸನ್ನತೆ ನಮ್ಮ ಹೃದಯಕ್ಕೆ ಬರುವಾಗಲೇ ನಮ್ಮ ಜೀವಿತದಲ್ಲಿ ಒಂದು ಬದಲಾವಣೆ ಕಾಣಲಿಕ್ಕೆ ಸಾಧ್ಯ. ಒಂದೊಂದು ದಿನವೂ ನಾವು ಪ್ರಾರ್ಥಿಸುವಾಗಲೂ, ಸತ್ಯವೇದ ಓದುವಾಗಲೂ, ಆರಾಧನೆಗಳನ್ನ ಮಾಡುವಾಗಲೂ ಅಥವಾ ಆರಾಧನೆಗಳಲ್ಲಿ ಭಾಗವಹಿಸುವಾಗಲೂ ದೇವರ ಸಮಾಧಾನ ನಮ್ಮ ಹೃದಯವನ್ನ ತುಂಬುವಂಥದ್ದಾಗಿದೆ. ಎರಡನೇದಾಗಿ, ಯಾವಾಗಲೂ ನಮ್ಮ ಹೃದಯದಲ್ಲಿ ದೇವರ ವಾಕ್ಯದಿಂದ ತುಂಬಿರಬೇಕು. ದೇವರ ವಾಕ್ಯದಿಂದ ತುಂಬಿರುವಾಗ ನಿಮ್ಮ ಜೀವಿತದಲ್ಲಿ ಯಾರು ಎಷ್ಟೇ ಬಂದು ಎಷ್ಟು ಜನನು ನಿಮಗೆ ಏನೇ ಹೇಳಿದ್ರೂ ಕೂಡ ನಿಮ್ಮಲ್ಲಿ ಯಾರು ಅಲುಗಾಡಿಸದಂತಹ ದೃಢವಾದ ಗಾಢವಾದ ನಂಬಿಕೆ ಉಂಟಾಗ್ತದೆ. ಅದು ಯಾವುದರಿಂದ ಅಂದ್ರೆ ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ತುಂಬಿರುವಾಗ. ನಿಮ್ಮ ಹೃದಯ ಯಾವಾಗ ನಂಬಿಕೆಯಿಂದ ಯಾರೂ ಕೂಡ ಅಲುಗಾಡಿಸದಂತಹ, ಯಾರ ಮಾತುಗಳು ಕೇಳಿಯೂ ಕೂಡ ನಿಮ್ಮ ಹೃದಯದಲ್ಲಿ ದೃಢವಾದ ಒಂದು ನಂಬಿಕೆ ಇರುವುದಾದರೆ ಖಂಡಿತವಾಗಿಯೂ ನಿಮ್ಮ ಬಾಯಲ್ಲಿ ನಿಮ್ಮ ಸಮಸ್ಯೆಗಳು ಬರುವಾಗ, ನೀವು ಒಂದು ಸಮಸ್ಯೆಯಲ್ಲಿ ಹಾದು ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಾಗಲೂ ಕೂಡ ಇನ್ನೊಬ್ಬರಿಗೆ ನೀವು ನಂಬಿಕೆಯ ವಿಷಯಗಳನ್ನ ಹೇಳಲಿಕ್ಕೆ ಅಥವಾ ನಿಮ್ಮ ಬಾಯಲ್ಲಿ ಬರ್ತಾ ಇದೆ ಅಂದ್ರೆ ಅದು ನಿಮ್ಮಿಂದ ಸಾಧ್ಯ ಇಲ್ಲ. ನಿಮ್ಮೊಳಗೆ ವಾಸವಾಗಿರುವಂತಹ ವಾಕ್ಯದಿಂದಲೇ ನಿಮ್ಮ ಜೀವಿತವನ್ನ ಕಟ್ಲಿಕ್ಕೂ ಹಾಗೂ ನಿಮ್ಮ ಜೀವಿತವನ್ನ ನಂಬಿಕೆಯಿಂದ ನಡೆಸ್ಲಿಕ್ಕೂ ಸಾಧ್ಯ. ಅದರಿಂದಲೇ ನಿಮ್ಮ ನಾಲಿಗೆಯಲ್ಲಿ ಬರ್ತಾ ಇರುವಂಥ ಮಾತುಗಳು ನಂಬಿಕೆಯಾಗಿ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಹೃದಯದಲ್ಲಿ ಅಡಗಿರುವ ವಾಕ್ಯ. ಅದಕ್ಕೆ ಎಲ್ಲರೂ ಹೇಳೋದು, ವಾಕ್ಯಗಳನ್ನ ಓದಿರಿ, ವಾಕ್ಯಗಳನ್ನ ಧ್ಯಾನಿಸಿರಿ, ಆ ವಾಕ್ಯವೇ ನಿಮ್ಮ ಜೀವಿತವನ್ನ ಬದಲಾಯಿಸ್ತದೆ. ಆ ವಾಕ್ಯವು ನಿಮ್ಮನ್ನ ಕಟ್ಟುವಂಥದ್ದಾಗಿದೆ, ನಿಮ್ಮನ್ನ ಬೆಳೆಸುವಂಥದ್ದಾಗಿದೆ, ನಿಮ್ಮನ್ನ ಬೆಳೆಸುವಂಥದ್ದಾಗಿದೆ, ನಿಮ್ಮನ್ನ ಕಟ್ಟುವಂಥದ್ದಾಗಿದೆ. ಹಾಗೆ ನಂಬಿಕೆಯಲ್ಲಿ ನಮ್ಮನ್ನ ದೃಢವಾಗಿ ನಿಲ್ಲಿಸುವಂಥದ್ದಾಗಿದೆ. ರೋಮಾಪುರದಲ್ಲಿ ನಾವು ಕಾಣಲ್ಪಡ್ತೇವೆ, ನಂಬಿಕೆ ಅನ್ನೋದು ಹೇಗೆ ಬರ್ತದೆ? ದೇವರ ವಾಕ್ಯವನ್ನ ಕೇಳುವುದ್ರಿಂದಲೇ ನಂಬಿಕೆ ಬರ್ತದೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ನಮ್ಮ ಬಾಯಿಯ ಮಾತುಗಳು ಸರಿ ಇರ್ಬೇಕಂದ್ರೆ ಹೃದಯ ಶುದ್ಧೀಕರಣ ಇರಬೇಕು, ಶುದ್ಧೀಕರಣವಿರಬೇಕು, ಪರಿಶುದ್ಧತೆ ಇರಬೇಕು. ನೀವು ಹೃದಯ ಶುದ್ಧೀಕರಣ, ಪರಿಶುದ್ಧತೆ, ನಂಬಿಕೆ, ಭರವಸೆ, ದೇವರ ಮೇಲೆ ಆಶ್ರಯಿಸಿಕೊಳ್ಳುವಂಥ ಮನಸ್ಸು ನಿಮ್ಮದಾಗಿದ್ರೆ ನಿಮ್ಮ ಜೀವಿತದಲ್ಲಿ ಬರುವಂಥ ಮಾತುಗಳು ಕೂಡ ಅದು ನಂಬಿಕೆ ಉಳ್ಳದಾಗಿರುತ್ತೆ, ಭರವಸೆ ಉಳ್ಳದಾಗಿರುತ್ತೆ. ಮತ್ತೆ ಪಾಪದ ವಿಷಯದಲ್ಲಿ ಎಂದಿಗೂ ಕೂಡ ನೀವು ರಾಜಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಜನರು ನಿಮ್ಮನ್ನ ಕರೆಯುವಾಗ ನಿಮ್ಮ ಬಾಯ ಮಾತಲ್ಲಿ ಬರ್ತದೆ, ಇಲ್ಲ ನನ್ನ ದೇವರಿಗೆ ಈ ಕಾರ್ಯ ಇಷ್ಟ ಇಲ್ಲ, ನಾನು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಎಂಬ ಬಾಯ ಮಾತು ನಿಮ್ಮಲ್ಲಿ ಬರಬೇಕಂದ್ರೆ ಮೊದಲು ಹೃದಯ ಶುದ್ಧಿ ಆಗಿರಬೇಕು, ಹೃದಯದಲ್ಲಿ ನೀವು ಸರಿಯಾಗಿರ್ಬೇಕು. ಅದಕ್ಕೆ ಅರಸನಾದ ದಾವೀದನು ಹೇಳುತ್ತಾನೆ, ನಾನು ನಿನಗೆ ವಿರೋಧವಾಗಿ ಪಾಪ ಮಾಡದಂತೆ ನಿನ್ನ ವಾಕ್ಯಗಳು ಸದಾ ನನ್ನಲ್ಲಿರಲಿ. ಯಾರ ವಾಕ್ಯಗಳು? ದೇವರ ವಾಕ್ಯಗಳು ಸದಾ ನಮ್ಮಲ್ಲಿರುವಾಗ ದೇವರಿಗೆ ವಿರೋಧವಾಗಿ ನಾವು ಪಾಪ ಮಾಡದಂತೆ ನಮ್ಮ ಹೃದಯಗಳನ್ನ ಅದು ಕಾಯುವಂಥದ್ದಾಗಿದೆ. ದೇವರ ಧರ್ಮೋಪದೇಶ ಯಾರ ಹೃದಯದಲ್ಲಿರ್ತದೋ ಅಂಥ ಹೃದಯ ಜಾರುವುದಿಲ್ಲ ಎಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ನಾವು ನೆನೆಸ್ಕೊಳ್ತೇವೆ, ಯಾಕೆ ನನ್ನ ಜೀವಿತದಲ್ಲಿ ಪ್ರಾರ್ಥನೆ ಮಾಡಿದ್ರು, ಆತ್ಮಿಕವಾದ ಎಲ್ಲ ಕಾರ್ಯಗಳಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡ್ರು ನನ್ನ ಬಾಯ ಮಾತು ಸರಿಯಾಗ್ತಾ ಇಲ್ಲ, ನನ್ನ ಬಾಯಲ್ಲಿರುವಂತಹ ಮಾತುಗಳು ಯಾವಾಗಲೂ ಶಪಿಸುವಂಥದ್ದಾಗಿದೆ, ನಕಾರಾತ್ಮಕವಾಗಿದೆ, ದುಡುಕಿ ಮಾತನಾಡುವಂಥದ್ದಾಗಿದೆ, ಕೆಟ್ಟ ಮಾತುಗಳನ್ನು ಆಡುವಂಥದ್ದಾಗಿದೆ, ಕೋಪದ ಮಾತುಗಳಾಗಿದೆ. ಯಾಕೆ ಈ ರೀತಿ ಆಗಿದೆ ಎಂದು ನೀವು ಅನೇಕ ಸಮಯದಲ್ಲಿ ಯೋಚಿಸಿರಬಹುದು. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಹೃದಯ ಆಗಿದೆ. ಹೃದಯ ಸರಿ ಇರುವುದಾದ್ರೆ, ಅದಕ್ಕೆ ಜ್ಞಾನೋಕ್ತಿಗಳಲ್ಲಿ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯನು ತನ್ನ ಒಳಗಿನ ಆಲೋಚನೆ ಅಂತಿದ್ದಾನೆ. ತನ್ನ ಒಳಗೆ ಸರಿ ಇದ್ರೆ, ಯೇಸು ಸ್ವಾಮಿ ಅದಕ್ಕೆ ಹೇಳೋದು, ಮನುಷ್ಯನ ಹೊರಗೆ ಮನುಷ್ಯನಿಗೆ ಹೊರಗೆಯಿಂದ ಬರುವಂತ ಕಾರ್ಯಗಳು ಯಾವುದೋ ಅವನನ್ನ ಮಲಿನ ಮಾಡೋದಿಲ್ಲ, ಮನುಷ್ಯನ ಒಳಗಿರುವ ಕಾರ್ಯಗಳೇ ಮಲಿನವಾಗಿದೆ. ಅವನ ಮನಸ್ಸಿನೊಳಗೆ ಅನೇಕ ಕೆಟ್ಟ ಕಾರ್ಯಗಳನ್ನ ತುಂಬಿಕೊಂಡಿದ್ದಾನೆ ಎಂದು ಯೇಸುಸ್ವಾಮಿ ಹೇಳುವುದನ್ನ ನೋಡ್ತೇವೆ. ಹಾಗಾದ್ರೆ ನಮ್ಮ ಒಳಗಿನ ಕಾರ್ಯ ಸರಿ ಇರುವಾಗ ಮಾತ್ರವೇ ನಮ್ಮ ನಾಲಿಗೆಯಿಂದ ಬರುವ ಮಾತುಗಳು ಸರಿ ಇರುವಂಥದ್ದಾಗಿದೆ. ಎಷ್ಟೋ ಜನರಿಗೆ ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಯಾಕೆ ಅವರು ಆರೋಪಗಳನ್ನ ಮಾಡ್ತಾರೆ? ಅವರ ನಾಲಿಗೆಯಿಂದ ಚಾಡಿ ಮಾತುಗಳನ್ನ ಯಾಕೆ ಹೇಳ್ತಾರೆ ಅಂದ್ರೆ, ಅವರ ಹೃದಯದಲ್ಲಿ ಹೊಟ್ಟೆ ಕಿಚ್ಚು ಇರುವ ಕಾರಣ. ಅವರ ಏಳಿಗೆಯನ್ನು ಅಥವಾ ಅವರ ಮೇಲಿರುವಂಥ ಯಾವುದೋ ವಿಷಯವನ್ನ ಇಟ್ಟುಕೊಂಡಿರುವ ದ್ವೇಷ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಹೊಟ್ಟೆ ಕಿಚ್ಚುಗಳು ಅವರ ಹೃದಯದಲ್ಲಿ ಇರೋದಕ್ಕೆ ಕುಟುಂಬವನ್ನ ನಾಶಪಡಿಸುವಂತಹ, ಸಂಬಂಧವನ್ನ ನಾಶಪಡಿಸುವಂತಹ ಚಾಡಿ ಮಾತುಗಳಾಗಿರಬಹುದು, ದ್ವೇಷದ ಮಾತುಗಳಾಗಿರ್ಬೋದು, ಅಥವಾ ಅಸೂಯದ ಮಾತುಗಳನ್ನ ಬೇರೊಬ್ಬರ ವಿರುದ್ಧವಾಗಿ ಹೇಳ್ತಾ ಇದ್ದೀರಾ ಅಥವಾ ನಿಮ್ಮ ಬಗ್ಗೆ ಬೇರೆಯವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅವರ ನಾಲಿಗೆಯಿಂದ ಅವರು ಸುಮ್ಮನೆ ಹೇಳ್ತಾ ಇಲ್ಲ, ಅವರ ಮನಸ್ಸಿನಲ್ಲಿ ನಿಮ್ಮ ವಿರುದ್ಧವಾಗಿ ಹೊಟ್ಟೆ ಕಿಚ್ಚಿದೆ, ಅಸೂಯೆ ಇದೆ, ಅಥವಾ ನಿಮ್ಮ ನಿಮ್ಮ ಜೀವಿತದಲ್ಲಿ ಅವರಿಗೇನಾದ್ರೂ ಒಂದು ಕ್ಷಮಿಸದೇ ಇರುವಂತ ಒಂದು ಕಾರ್ಯ ಅವರ ಮನಸ್ಸಿನಲ್ಲಿಟ್ಟುಕೊಂಡೇ ಅವ್ರು ಹಾಗೆ ಮಾಡ್ತಾ ಇರುವಂಥದ್ದಾಗಿದೆ. ಸುಮ್ಮನೆ ಸುಮ್ಮನೆ ಯಾರು ಚಾಡಿ ಹೇಳೋದಿಲ್ಲ. ಇವತ್ತಿನ ದಿವಸಗಳಲ್ಲಿ ಎಷ್ಟೋ ಕುಟುಂಬಗಳು ನಾಶವಾಗ್ತಾ ಇದೆ. ಕಾರಣ ಏನಂದ್ರೆ ಚಾಡಿ ಮಾತುಗಳು. ಅವರು ದಯಮಾಡಿ ಈ ಚಾಡಿ ಮಾತುಗಳನ್ನ ಕೇಳಿಸಿಕೊಳ್ತಾ ಇರುವಂತ ಸಹೋದರ ಸಹೋದರಿಯರೇ, ಅಥವಾ ನೀವೇ ಚಾಡಿ ಮಾತುಗಳನ್ನ ಹೇಳ್ತಾ ಇರುವುದಾದ್ರೆ ಅದು ಒಳ್ಳೆಯ ಕಾರ್ಯವಲ್ಲ. ಕೇಳಿಸಿಕೊಳ್ಳುವುದು ಒಳ್ಳೆಯದಲ್ಲ, ಹೇಳುವುದು ಒಳ್ಳೆಯದಲ್ಲ. ಅದರಿಂದ ಕುಟುಂಬ ಜೀವಿತ ನಾಶವಾಗ್ತದೆ. ನೀವೇನಾದರೂ ಚಾಡಿ ಮಾತುಗಳನ್ನ ಕೇಳಿಸಿಕೊಳ್ತಾ ಇದ್ದೀರಾ ಅಂದ್ರೆ ಒಂದು ವಿಷಯ ನೆನಪಿನಲ್ಲಿಟ್ಟುಕೊಳ್ಳಿ, ನಿಮ್ಮ ಕುಟುಂಬದ ಸಂತೋಷ, ಸಮಾಧಾನ, ಶಾಂತಿಯನ್ನ ಕೆಡಿಸಬೇಕೆಂದು, ನಿಮ್ಮ ಕುಟುಂಬದಲ್ಲಿರುವಂತಹ ಕಾರ್ಯಗಳನ್ನ ನೋಡಿ ಅವರ ಮನಸ್ಸಿನಲ್ಲಿ ಹೊಟ್ಟೆ ಕಿಚ್ಚಿರುವುದರಿಂದಲೇ ನಿಮ್ಮ ಕುಟುಂಬದ ಸಮಾಧಾನ ಕೆಡಿಸಬೇಕೆಂದೇ ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನ ಹೇಳುವವರಾಗಿದ್ದಾರೆ. ಅದನ್ನ ಕೇಳಿಸಿಕೊಂಡು ದಯಮಾಡಿ ನಿಮ್ಮ ಕುಟುಂಬವನ್ನ, ನಿಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡಿ. ಹಾಗೆ ನೀವೇನಾದರೂ ಚಾಡಿ ಹೇಳುವವರಾಗಿದ್ದರೆ ನಿಮ್ಮ ಹೃದಯವನ್ನ ದೇವರಿಗೆ ಒಪ್ಪಿಸಿಕೊಡಿರಿ. ನಿಮ್ಮ ಹೃದಯ ಸರಿಪಡಿಸಿಕೊಳ್ಳುವಾಗಲೇ ಆ ಚಾಡಿಯ ಬುದ್ಧಿ ಆಗಿರಬಹುದು, ಅಹಂಕಾರದ ಬುದ್ಧಿ ಆಗಿರಬಹುದು. ಅಹಂಕಾರದಲ್ಲಿ ಕೆಲವರು ಮಾತನಾಡ್ತಾರೆ, ಮಾತೆಲ್ಲ ಅವರಿಗೆ ನಾನು ಎಂಬುದಿಂದಲೇ ತುಂಬಿರುತ್ತೆ, ನನ್ನಿಂದಲೇ ಎಲ್ಲವೂ. ಕಾರಣ ಏನಂದ್ರೆ ಅವರ ಮನಸ್ಸಿನಲ್ಲಿ ಅಹಂಕಾರ, ಗರ್ವ ತುಂಬಿರುತ್ತೆ. ಅದಕ್ಕೆ ಇಲ್ಲಿ ವಾಕ್ಯ ನಮ್ಗೆ ತಿಳಿಯಪಡಿಸ್ತಾ ಇದೆ, ನಿಮ್ಮ ಹೃದಯ ಆತ್ಮನ ಫಲಗಳಿಂದ ತುಂಬಿರುವಾಗ ನಾಲಿಗೆಯಲ್ಲಿ ಬರುವ ಮಾತುಗಳು ಕೂಡ ಒಳ್ಳೆಯದಾಗಿ, ಆಶೀರ್ವಾದಕರವಾಗಿ, ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಇರ್ಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ನಿಮ್ಮಿಂದ ಸಾಧ್ಯವಾಗುವಷ್ಟು ವಾಕ್ಯಗಳನ್ನ ಬಾಯಿಪಾಠ ಮಾಡಿಕೊಳ್ಬೇಕು. ಹೌದು, ಇದು ಒಳ್ಳೆಯ ಅಭ್ಯಾಸ ಆಗಿದೆ. ನಾವು ಬಾಯಿಪಾಠಗಳನ್ನ ಮಾಡಿಕೊಳ್ಳುವಾಗ ಅನೇಕ ವಿಷಯಗಳಲ್ಲಿ ನಮಗೆ ದೇವರ ಆತ್ಮನು ನಮ್ಮ ಆ ನೆನಪಿಗೆ ದೇವರ ವಾಕ್ಯಗಳನ್ನು ತಂದು ನಮ್ಮನ್ನು ಎಚ್ಚರಿಸಲಿಕ್ಕೆ ಸಾಧ್ಯವಾಗ್ತದೆ. ಮೂರನೇದಾಗಿ ನೋಡುವಾಗ ಪರಿಶುದ್ಧಾತ್ಮನು ನಮ್ಮಲ್ಲಿ ಯಾವಾಗಲೂ ತುಂಬಿರಬೇಕು. ಪರಿಶುದ್ಧ ಆತ್ಮನು ನಮ್ಮಲ್ಲಿ ತುಂಬಿರುವಾಗ ದೇವರ ಪ್ರೀತಿ ನಮ್ಮಲ್ಲಿ ತುಂಬಿರ್ತದೆ. ಪ್ರೀತಿ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡರೆ ಅಸೂಯೆ, ದ್ವೇಷ, ಅಹಂಕಾರಗಳು ಹಾಗೂ ಕೆಟ್ಟತನ ಇದು ಯಾವುದಕ್ಕೂ ಕೂಡ ಪ್ರೀತಿ ಸ್ಥಳ ಕೊಡೋದಿಲ್ಲ. ಯಾಕೆಂದ್ರೆ ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಪ್ರೀತಿ ಅನ್ನುವಂಥದ್ದು ದೇವರ ಗುಣವಾಗಿದೆ. ಆ ದೇವರ ಗುಣ ನಮ್ಮಲ್ಲಿ ಬರುವಾಗ, ನಮ್ಮ ಮನಸ್ಸಲ್ಲಿ ತುಂಬಲ್ಪಡುವಾಗ ನಾವು ಆತನ ಹಾಗೆ ಎಲ್ಲರನ್ನ ಪ್ರೀತಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಬಾಯಿಂದ ಬರುವ ಮಾತುಗಳು ಕೂಡ ಪ್ರೀತಿಯಿಂದ ತುಂಬಿರುವಂಥದ್ದಾಗಿದೆ. ಪರಿಶುದ್ಧಾತ್ಮನು ನಮ್ಮಲ್ಲಿ ಇರುವುದರಿಂದಲೇ ದೇವರನ್ನ ಮಹಿಮೆಯನ್ನ ಪಡಿಸ್ಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ನಮ್ಮ ಹೃದಯದಲ್ಲಿ ಪರಿಶುದ್ಧಾತ್ಮನು ತುಂಬಿರುವುದಾದ್ರೆ ನಾವು ಏನು ಮಾತನಾಡಬೇಕು, ಏನು ಯೋಚಿಸಬೇಕು, ಇದೆಲ್ಲದಕ್ಕೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆತ್ಮನಾದಾತನು ನಮ್ಮಲ್ಲಿದ್ದು ಮಾತನಾಡುವ ಆತನಾಗಿದ್ದಾನೆ. ಅದಕ್ಕೆ ವಾಕ್ಯ ಹೇಳ್ತದೆ, ಯಾರಲ್ಲಿ ಪರಿಶುದ್ಧಾತ್ಮನಿದ್ದಾನೋ ಅವರು ಆತ್ಮನಿಂದ ನಡೆಸಿಕೊಳ್ತಾರೆ. ಅಂದ್ರೆ ಪರಿಶುದ್ಧಾತ್ಮನು ಅವರನ್ನ ನಡೆಸುವ ಆತನಾಗಿದ್ದಾನೆ. ಹಾಗಾದರೆ ನಮ್ಮ ಹೃದಯಗಳಲ್ಲಿ ಆತ್ಮನಿಗೆ ಸ್ಥಳ ಕೊಡೋಣ. ಮೊದಲನೇದಾಗಿ ಯೇಸುಸ್ವಾಮಿ ನಮ್ಮಲ್ಲಿ ಇರುವಾಗ, ವಾಸಿಸುವಾಗ ಆತನ ಪ್ರಸನ್ನತೆ ನಮ್ಮ ಹೃದಯವನ್ನ ಶುದ್ಧೀಕರಣ ಪಡಿಸಿ ನಾವು ಯಾ ಹೇಗೆ ಮಾತನಾಡಬೇಕು, ಹೇಗೆ ಜೀವಿಸಬೇಕು, ಹೇಗೆ ಫಲದಾಯಕವಾಗಿ ಜೀವಿಸಿ ಆತನ ನಾಮವನ್ನು ಮಹಿಮೆ ಪಡಿಸಬೇಕು, ನಮ್ಮ ನಾಲಿಗೆಯ ಅಧಿಕಾರವನ್ನು ಹೇಗೆ ಉಪಯೋಗಿಸಬೇಕೆಂದು ನಮಗೆ ತಿಳಿಸುವ ಆತನಾಗಿದ್ದಾನೆ. ಎರಡನೇದಾಗಿ ಆತನ ವಾಕ್ಯವಾಗಿದೆ. ಆ ವಾಕ್ಯಗಳು ನಮ್ಮಲ್ಲಿ ಇರುವಾಗ ನಾವು ಎಂದಿಗೂ ಕೂಡ ಪಾಪದಲ್ಲಿ ಜಾರಿ ಬೀಳದಂತೆ, ನಮ್ಮ ನಾಲಿಗೆಯು ಪಾಪದ ಮಾತುಗಳನ್ನು ಆಡದಂತೆ ನಮ್ಮನ್ನ ಎಚ್ಚರಿಸುವಂಥದ್ದಾಗಿದೆ. ಮೂರನೇದಾಗಿ ಪರಿಶುದ್ಧಾತ್ಮನಾಗಿದ್ದಾನೆ. ಹಾಗಾದರೆ ಸಹೋದರ ಸಹೋದರಿಯರೇ, ನಿಮ್ಮ ಹೃದಯವು ದೇವ ಪ್ರಸನ್ನತೆಯಿಂದಲೂ ಸತ್ಯವೇದ ವಾಕ್ಯದಿಂದಲೂ ದೇವರ ಆತ್ಮನಿಂದಲೂ ತುಂಬಿರಬೇಕಾದರೆ ನಿಮ್ಮ ಬಾಯಿ ಮಾತುಗಳೆಲ್ಲ ಆಶೀರ್ವಾದಕರವಾಗುವಂಥದ್ದಾಗಿದೆ. ಈ ಮೂರು ನಮ್ಮ ಹೃದಯದಲ್ಲಿರುವುದಾದರೆ ನಾವು ಖಂಡಿತವಾಗಿಯೂ ನಮ್ಮ ಬಾಯಿಯ ಮಾತುಗಳು ಸರಿಪಡಿಸಿಕೊಳ್ಳಲು ಸಾಧ್ಯ. ಆದ ಕಾರಣ ಈ ಸಮಯದಲ್ಲಿ ನಾವೆಲ್ಲಿ ಎಡವಿದ್ದೇವೆ, ಎಲ್ಲಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಬೇಕು, ದೇವರ ವಾಕ್ಯವು ನಮ್ಮ ಸಂಗಡ ಈ ದಿನದಲ್ಲಿ ಮಾತನಾಡಿರುವ ಪ್ರಕಾರವಾಗಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳೋಣ. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಸುಂದರವಾದ ವಾಕ್ಯದ ಮೂಲಕ ನಮ್ಮ ಸಂಗಡ ಮಾತನಾಡಿದ್ದೀರಾ, ಅದಕ್ಕಾಗಿ ನಿಮಗೆ ಸ್ತೋತ್ರ. ದೇವರೇ, ಈ ವಾಕ್ಯವನ್ನ ಕೇಳಿದಂತಹ ನನ್ನನ್ನು ಹಾಗೂ ದೇವರೇ ಈ ವಿಡಿಯೋನ ನೋಡ್ತಾ ಇರುವಂಥ ನಮ್ಮ ಸಹೋದರ ಸಹೋದರಿಯ ಹೃದಯಗಳನ್ನ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ಎಲ್ಲಿ ನಮ್ಮನ್ನ ನಾವು ಸರಿಪಡಿಸಿಕೊಳ್ಳಬೇಕು, ಎಲ್ಲಿ ನಾವಿನ್ನೂ ಕೊರತೆಯಲ್ಲಿ ಬಲಹೀನತೆಯಲ್ಲಿದ್ದೇವೆ ಏಸಪ್ಪ, ನಮ್ಮ ಹೃದಯಗಳನ್ನ ಶುದ್ಧಿಪಡಿಸಿ ನಮ್ಮ ನಾಲಿಗೆಯಿಂದ ಬರುವ ಮಾತುಗಳು ಶುದ್ಧವಾಗಿರುವಂತೆ ದೇವರೇ, ಅಧಿಕಾರದಿಂದ ನಾಲಿಗೆಯಿಂದ ಒಳ್ಳೆಯ ಮಾತುಗಳನ್ನ ಆಡ್ಲಿಕ್ಕೆ ನಮಗೆ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವ ಎಲ್ಲ ಸಹೋದರ ಸಹೋದರಿಯ ಜೀವಿತವನ್ನ ಬದಲಾಯಿಸು, ವಾಕ್ಯಗಳು ಅವರ ಜೀವಿತವನ್ನ ಕಟ್ಟಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್ ಆಮೇನ್. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.